ಒಂದು ಊರಿಗೆ ಈ ಯೋಗಾಸನ ಮಾಡ್ತಾರಲ್ಲ, ಯೋಗಾಸನ ಯೋಗಾಸನ ಕಲಿಸೋ ಗುರುಗಳು ಬಂದಿದ್ರಂತ ಒಂದು ಊರಿಗೆ. ಒಂದು ಹುಡುಗಗೆ ಏನಾಕಿತ್ತು ಅಂದ್ರೆ ಅದು ಬರೇ ಉಗುರು ಕಡಿತಿತ್ತಂತ. ಉಗುರು ಕಡಿತಿತ್ತು. ಅವ್ರವ್ವ ಆ ಗುರುಗಳ ಹತ್ರ ಕರ್ಕೊಂಡು ಹೋದ್ಲು. ಯಪ್ಪ, ನನ್ನ ಮಗನಿಗೆ ಒಂದು ಭಾರಿ ಕೆಟ್ಟ ಚಾಳಿ ಬಿದ್ದೈತಿ, ಏನು ಮಾಡ್ತಾನೆ, ಬರೇ ಕೈ ತಗೊಂಡು ಉಗುರು ಕಟ್ಕೊಂತ ಕುಂದಿರ್ತೈತೆ ಅದು. ಏ ಇದೇನು ದೊಡ್ಡದು ಬ, ನಾನು ಸಣ್ಣ ವಿಷಯ, ಇದನ್ನೆಲ್ಲ ನಾ ಸರಿಗೆ ಮಾಡ್ತೀನಿ ಅಂತ ಆ ಹುಡುಗಗೆ ಯೋಗಾಸನ ಕಲ್ಸಿದ್ರು ಅವ್ರ ಗುರುಗಳು. ಭಾರಿ ಯೋಗಾಸನ ಕಲ್ತು ಕಲಿಸಿ ವರ್ಕ್ಶಾಪ್ ಇತ್ತಲ್ಲ, ಹಂಗೆ ವರ್ಕ್ಶಾಪ್ ಮಾಡಿ ಹೋದ್ರು. ಮುಂದಿನ ವರ್ಷ ಮತ್ತೆ ಅದೇ ಮಿತಿಗೆ ಡೇಟಿಗೆ ಮತ್ತೆ ಯೋಗಾಸನದ ಶಿಬಿರ ಇತ್ತು. ಮತ್ತೆ ಅವ್ರ ಗುರುಗಳು ಬಂದ್ರು ಯೋಗಾಸನ ಶಿಬಿರಕ್ಕೆ. ಈ ಹೆಣ್ಮಗಳು ಮತ್ತೆ ಮಗನ ಕರ್ಕೊಂಬಂದ್ಲು. ಕರ್ಕೊಂಬಂದು ನಮಸ್ಕಾರ ಮಾಡಿದ್ಲು. ಅವ್ರ ಗುರುಗಳು ಕೇಳಿದ್ರೆ, ಹೆಂಗದನವ ಮಗ ಅಂತ ಕೇಳಿದ್ರು. ಅವಾಗ ಆ ಎಮ್ಮ, ಯಪ್ಪ ಮೊದಲ ಚಲೋ ಇತ್ತಿದು ಅಂದ್ಲಕ್ಕಿ. ಅಲ್ಲ, ಏನರೇ ಆಗೈತಿ ಯಪ್ಪ, ಮೊದಲ ಕೈಯನ್ನು ಉಗುರು ಕಡ್ಕೊಂತಿತ್ತು, ನೀ ಯೋಗಾಸನ ಕಲ್ಸಿಂದ ಕಾಲು ಹೆಗಲ ಮೇಲೆ ಹಾಕೊಂಡು ಕಾಲಿನ ಉಗುರು ಕಡ್ಕೊಳ್ಳೋದು ಶುರು ಮಾಡೈತಿ ಈಗ ಅದು. ಇದು ಮನಸ್ಸಿನ ಗುಣಧರ್ಮ. ಇದು ನೀ ಏನು ಮಾಡಬಾರ್ದಂತೆ ಅದನ್ನು ಮುದ್ದ ಮಾಡಿಸ್ತೈತಿ. ನಾವು ಏನು ಮಾಡೋದು, ಏನೂ ಮಾಡೋದಿಲ್ಲ ಇಲ್ಲಿ. ಇದಕ್ಕೆ ಎರಡೇ ದಾರಿಗಳು, ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧಿತವ್ಯಂ. ಇದಕ್ಕಿರುವ ಎರಡು ದಾರಿಗಳು. ಈ ಮನಸ್ಸು ಸ್ವಚ್ಛ ಇರಬೇಕು, ಸಶಕ್ತ ಇರಬೇಕು, ಸುಂದರವಾಗಿರಬೇಕು. ನನ್ನ ಮಾತು ನನ್ನ ಮನಸ್ಸು ಕೇಳಬೇಕಂದ್ರೆ ಯಾವುದು ಕೆಟ್ಟದ್ದು ಅಂತ ನಿನ್ನ ಪ್ರಜ್ಞೆಗೆ ಬಂದೈತಿ ಅದರಿಂದ ದೂರಿರು. ಯಾವುದು ಒಳ್ಳೆಯದು ಅಂತ ಅನಿಸ್ತೈತಿ ಅದು ಮಾಡದೇ ಇರಬೇಡ. ಇವೆರಡ ಕಲಿಯೋದು. ಯಾವುದು ಕೆಟ್ಟದ್ದು ಅಂತ ಅನಿಸ್ತೈತಿ ಅದರಿಂದ ದೂರಿರು. ಯಾವುದು ಒಳ್ಳೇದಂತ ನಿನಗೆ ಅನಿಸ್ತೈತಿ ಅದು ಮಾಡದೇ ಇರಬೇಡ ಅಂತ. ಇದನ್ನು ಒಳ್ಳೇದು ಮಾಡ್ಕೊಂತ ಹೋಗೋದು ಅಷ್ಟೇ. ಇದನ್ನು ಕೆಟ್ಟದ್ದು ಬಿಡಿಸ್ಬೇಕು ಮನಸ್ಸಿಗೆ ಅಂದ್ರೆ ಅದಕ್ಕೇನೂ ಇಲ್ಲ. ಕೆಟ್ಟದ್ದು ಬಿಡಿಸ್ಬೇಕು ಅಂದ್ರೆ ಒಳ್ಳೇದು ಮಾಡ್ಕೊಂತ ಹೋಗೋದು ಅಷ್ಟೇ. ಈಗ ನಿಮಗೆಲ್ಲ ಒಂದು ಅನುಭವ ಐತಿ. ನಿಮ್ಮ ಮನ್ಯಾಗ ನಿಮ್ಮ ತಾಯಿ ಅಕಸ್ಮಾತ್ ಈ ಚಹಾ ಮಾಡೋ ಬೊಗೋಣಿ ಒಳಗೆ ಮರ್ತು ಒಂದು ದಿವಸ ಬೊಗೋಣಿ ತೂತು ಬಿತ್ತೋ ಏನೋ ಆದಾಗ ಸಾರು ಮಾಡೋ ಬೊಗೋಣಿ ಒಳಗೆ ಚಹಾ ಮಾಡ್ತಾಳೆ. ಸಾಂಬಾರು ಮಾಡೋ ಬೊಗೋಣಿ ಒಳಗೆ ಚಹಾ ಮಾಡಿದ್ರೆ ಹೆಂಗೆ ಆಕೈತಿ ಹೇಳಿ? ಖಾರ ಖಾರ ಹತ್ತೈತಿ. ಎಷ್ಟು ದಿವ್ಸ ಖಾರ ಖಾರ ಹತ್ತೈತಿ ಅಂದ್ರೆ ಒಂದು ದಿವ್ಸ ಖಾರ ಹತ್ತೈತಿ, ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ, ಐದು ದಿವಸ, ಹತ್ತು ದಿವಸ ಅಷ್ಟ. ಅಂದ್ರೆ ಖಾರ ಹತ್ತತೈತಿ ಅಂತ ಬಿಡಂಗಿಲ್ಲ, ಹಂಗ ಸುಮ್ಮನೆ ಮಾಡ್ಕೊಂತ ಹೋಗ್ಬೇಕು. ಒಂದು ದಿವ್ಸ ಖಾರ ಖಾರ ಅನ್ನೋದು ನಿಂತು ಹೋಗ್ತೈತದು. ಹಂಗೆ ನಮ್ಮ ಮನಸ್ಸು ಅನ್ನೋದು ಏನೈತಲ್ಲ, ಇದೊಂದು ಖಾರ ಬ್ಯಾಳಿ ಮಾಡೋ ಬೊಗೋಣಿ ಇದ್ದಂಗೆ ಇದು, ಖಾರದ ಬೊಗೋಣಿ ಇದು. ಒಳಗೆ ಖಾರ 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 ಐತಿ ಇದ್ರಾಗ. ಇದನ್ನು ಕಡಿಮೆ ಮಾಡಬೇಕಂದ್ರೆ ಏನೂ ಮಾಡೋದಿಲ್ಲ, ಸಿಹಿ ಚಹಾ ಮಾಡ್ಕೊಂತ ಹೋಗ್ಬಿಡೋದು. ಒಂದು ದಿವ್ಸ ಖಾರ ತಾನೇ ನಿಲ್ತೈತೆ ಅಷ್ಟೇ. ಇದನ್ನು ಒಳ್ಳೇದು ಮಾಡ್ಕೊಂತ ಹೋಗೋದು ಅಷ್ಟೇ.
ಬೇರೆ ಏವ ಯಾವ ದಾರಿಗಳು ಇಲ್ಲ. ಇದಕ್ಕೆ ಚಲೋ ಕೆಟ್ಟದ್ದು ಮಾಡಬಾರ್ದಂದ್ರೆ ಏನು ಮಾಡ್ಬೇಕ್ರಿ ಅಂದ್ರೆ ಏನೂ ಮಾಡಂಗಿಲ್ಲ, ಒಳ್ಳೇದು ಮಾಡ್ಬೇಕಷ್ಟೇ ಇದು. ಅದಕ್ಕೆ ಇಂಥ ಮನಸ್ಸಿಗೆ ಒಂದು ಟ್ರೈನಿಂಗ್ ಕೊಡೋದಷ್ಟ ಇದು. ಇದರ ಸ್ವಭಾವವೇ ಕೆಳಮುಖವಾಗಿ ಹರಿತೈತಿ. ಈಗ ಒಂದು ನದಿ ಇರ್ತೈತಿ, ನದಿ ಕೆಳಮುಖವಾಗಿ ಹರಿತಿರ್ತೈತಿ. ಕೆಳಮುಖವಾಗಿ ಹರಿಯುವ ನದಿಗೆ ಒಬ್ಬ ಜಾಣ ರೈತ ಏನು ಮಾಡ್ತಾನ ಅಂದ್ರೆ ಅದನ್ನು ಹರಿಯುವ ಹೊಳೆಯನ್ನು ನೀರು ಲಿಫ್ಟ್ ಮಾಡ್ತಾನೆ ನೋಡು. ಲಿಫ್ಟ್ ಮಾಡಿ ಹೊಲಕ್ಕೆ ಹರಿಸ್ಕೊಂಡು ತನಗೇನು ಬೇಕು ಆ ಬೆಳೆ ಬೆಳೆಸ್ಕೊಂತಾನೆ. ಹಂಗ ಈ ಮನಸ್ಸನ್ನೋದು ಒಂದು ಕೆಳಮುಖವಾಗಿ ಹರಿಯುವ ನದಿ ಇದ್ದಂಗೆ ಇದು ಹರಿತಿರ್ತೈತಿ. ಇದನ್ನು ಸರಿಯಾಗಿ ಲಿಫ್ಟ್ ಮಾಡಬೇಕು. ಲಿಫ್ಟ್ ಮಾಡಿ ಅದನ್ನು ಮನಸ್ಸು ಯಾವ ಲಿಫ್ಟ್ ಮಾಡ್ತಾನ ಅವನು ಲಿಫ್ಟ್ ಆಗ್ತಾನೆ ಜಗತ್ತಿನೊಳಗೆ, ಮ್ಯಾಲೆ ಏರ್ತಾನ ಅವನು ಸಹಿತ. ಲಿಫ್ಟ್ ಇರಿಗೇಷನ್ ಇದು ಒಂದಷ್ಟು. ಅದಕ್ಕೆ ಜೀವನದಲ್ಲಿ ಕಲಿಯುವುದೇನಿದೆ, ಮನಸ್ಸಂದ ಮೇಲೆ ಅದ್ರ ಗುಣಧರ್ಮ ಹೆಚ್ಚು ಕಡಿಮೆ ಆಗ್ತಿರ್ತೈತಿ. ಈಗ ರೈತರು ಇರ್ತಾರೆ, ನೀವೆಲ್ಲ ರೈತರ ಮಕ್ಕಳು ಭಾಳ ಮಂದಿ ಇರ್ಬೋದು. ಒಬ್ಬ ರೈತ ಹೊಲದಾಗ ಜೋಳ ಬಿತ್ತಿರ್ತಾನೆ, ಹೌದಲ್ಲ? ತೊಗರಿ ಬಿತ್ತಾನ, ಎಳ್ಳು ಬಿತ್ತಾನ, ಕುಸುಬಿ ಬಿತ್ತಾನ. ಬಿತ್ತಿದ್ದೇನು ಬಿತ್ತಾನ? ಜೋಳ ಬಿತ್ತಾನ. ಕಸ ಬಂದೈತಿಲ್ಲ ಹೊಲದಾಗ? ಏನು ಯಾರು ಹೊಲಸು ಬಿತ್ತು ಕಸ ಬಿತ್ತ್ಯಾರ ಏನದ್ರಾಗ? ಯಾರು ಬಿತ್ತಿಲ್ಲ. ನಾವು ಬಿತ್ತಿದ್ದೆಲ್ಲ ಜೋಳನ ಬಿತ್ತೀವಿ, ಆದ್ರೆ ಜೋಳದಕ್ಕಿಂತ ಎತ್ತರ ಕಸನ ಬಂದೈತಿ. ಜಾಣ ರೈತ ಏನು ಮಾಡ್ತಾನ ಅಂದ್ರ ಕಸ ತೆಗಿತಾನ, ಜೋಳ ಬೆಳ್ಕೊಂಡು ಉಣತಾನ. ಹಂಗ ಮನುಷ್ಯನ ಮನಸ್ಸನ್ನೋದು ಇದೊಂದು ಭೂಮಿ, ಇದೊಂದು ಹೊಲ ಇದ್ದಂಗಿದೆ. ಇದ್ರಾಗ ಚಲೋ ಶರಣರು, ಹಿರಿಯರು, ಗುರುಗಳು ಹೇಳಿದ ಮಾತಿನ ಬೀಜದ ಜ್ವಾಳ ಬಿತ್ತಬೇಕು. ಅದ್ರ ಜೊತೆ ಜೊತೆಗೆ ಸ್ವಲ್ಪ ಕಸನೂ ಬರ್ತಿರ್ತೈತಿ. ಹೆಂಗೊಬ್ಬ ಜಾಣ ರೈತ ಕಸ ತೆಗೆದು ಚಲೋ ಬೆಳೆ ಬೆಳ್ಕೊಂಡು ಉಣ್ತಾನಲ್ಲ, ಹಂಗೊಬ್ಬ ಜಾಣ ವಿದ್ಯಾರ್ಥಿ ಮನಸ್ಸಿನಲ್ಲಿ ಬರುವ ಕಸದಂತ ಬೆಳೆ ತೆಗಿಬೇಕು, ಬೆಳೆಯನ್ನ ಸದ್ಗುಣಗಳ ಬೆಳೆಯನ್ನ ಬೆಳ್ಕೋಬೇಕು. ಇದು ಜೀವನ, ಇದು ಕಾರ್ಯಾಗಾರ, ಇದು ಅಷ್ಟೇ. ಕಾರ್ಯಾಗಾರ ಅಂದ್ರೆ ಹೊರಗೆ ನಡೆಯುವುದಲ್ಲ, ಕಾರ್ಯಾಗಾರ ಅಂದ್ರೆ ನನ್ನ ಮನಸ್ಸಿನೊಳಗೆ ನಡೆಯುವುದು, ನನ್ನ ಮನಸ್ಸಿನೊಳಗೆ ನಡೆಯುವುದು. ಅದಕ್ಕೆ ಕಾರ್ಯಾಗಾರ ತರಬೇತಿ ಎದಕ್ಕೆ ಕೊಡೋದು ಅಂದ್ರೆ ಮನಸ್ಸಿಗೆ ಕೊಡೋದು. ಇದು ಮನಸ್ಸು ಚಲೋ ಆತು ಅಂದ್ರೆ ಇಡೀ ಜಗತ್ತೇ ಸುಧಾರಣೆ ಆಗ್ತೈತೆ ಅಷ್ಟೆ. ನಾವು ಹೇಳ್ತೀವಲ್ಲ, ಇವ ಕೆಟ್ಟವದಾನ ಅಂತ ಹಿಂಗೆ ಹೇಳಕ್ಕೆ ಹೋದ್ರ ಒಮ್ ಒಂದ ಬಳ್ಳ ಅವನ ಕಡೆ ತೋರಿಸ್ತಿರ್ತೈತಿ, ಮೂರು ಬಳ್ಳ ನನ್ನ ಕಡೆ ತೋರಿಸ್ತಿರ್ತಾವ. ಅವ ಒಂದು ಪಟ್ಟು ಕೆಟ್ಟಿದ್ರೆ ನೀ ಮೂರು ಪಟ್ಟು ಕೆಟ್ಟದಿ ಅಂತ ತೋರಿಸ್ತಿರ್ತಾವ. ಅದಕ್ಕೆ ನಾವು ಕಲಿಯುವುದೇನಿದೆ, ನಮ್ಮಲ್ಲಿರುವ ದುರ್ಷಗಳನ್ನು, ದುರ್ಗುಣಗಳನ್ನು ತೆಗೆಯುವುದು, ಒಳ್ಳೆಯದನ್ನು ಬೆಳ್ಕೊಂಡು ಉಣ್ಣುವ ಸಲುವಾಗಿಯೇ ಇದೊಂದು ಕಾರ್ಯಾಗಾರ. ಅಂದ್ರೆ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಅವ ಕೇವಲ ಸ್ವಾರ್ಥಕ್ಕಾಗಿ ಬದುಕುವುದಲ್ಲ, ಲೋಕಕ್ಕಾಗಿನೂ ಬದುಕಬೇಕಾಗ್ತದೆ. ಇಷ್ಟೆಲ್ಲ ಮಕ್ಕಳಿಗೆ ದೇಶಕ್ಕಾಗಿ, ವಿಶ್ವಕ್ಕಾಗಿ ಅವರು ಬದುಕಬೇಕು. ನಾವು ಕೇವಲ ನಮ್ಮ ಸಲುವಾಗಿ ಬದುಕುವುದಲ್ಲ, ಲೋಕಕ್ಕಾಗಿನೂ ಮನುಷ್ಯ ಬದುಕಬೇಕಾಗ್ತದೆ. ಯಾಕಂದ್ರೆ ದೇವರು ಎಷ್ಟು ಕರುಣಾಮಯಿ ಅಂದ್ರೆ ನಾವು ಬರುವಾಗ ಖಾಲಿ ಕೈಲಿಂದ ಈ ಜಗತ್ತಿಗೆ ಬಂದೀವಿ, ಮತ್ತು ಹೋಗುವಾಗನೂ ಖಾಲಿ ಕೈಯಿಂದ ಹೋಗ್ತೀವಿ. ಮತ್ತಿಷ್ಟೆಲ್ಲ ಭೂಮಿ ನಮಗೆ ಅನ್ನ ಕೊಟ್ಟೈತಿ, ನದಿಗಳು ನೀರು ಕೊಟ್ಟಾವ, ಗಾಳಿ ಗಿಡಗಳು ಗಾಳಿ ಕೊಟ್ಟಾವ, ಸೂರ್ಯ ಬೆಳಕು ಕೊಟ್ಟಾನ. ಇಷ್ಟೆಲ್ಲ ಈ ಜಗತ್ತಿನಿಂದ ನಾವು ಪಡ್ಕೊಂಡಿವೇ ಇಲ್ಲ? ಮತ್ತೆ ಏನು ಯಾವುದಾದ್ರೂ ನದಿ ನಮಗೆ ಇಷ್ಟು ರೊಕ್ಕ ಕೊಟ್ಟರೆ ನೀರು ಕೊಡ್ತೀವಂತ ನದಿ ಕೇಳೈತಾ? ಮಾವಿನ ಗಿಡ ನಮಗಿಷ್ಟು ರೊಕ್ಕ ಕೊಟ್ರನ ಮಾವಿನ ಹಣ್ಣು ಕೊಡ್ತೈತಿ ಅಂತ ಕೊಡ್ತೀವಿ ಅಂತ ಯಾವ ಗಿಡ ಕೇಳೈತಾ? ಗಾಳಿ ನೀವು ಒಂದು I C ಯುದಾಗಿದ್ರೆ ಆಕ್ಸಿಜನ್ ಹಚ್ಚಿದ್ರೆ ಒಂದು ದಿವ್ಸಕ್ಕೆ ಒಂದು ಲಕ್ಷ ಬಿಲ್ ಮಾಡ್ತಾರೆ. ಎಷ್ಟು ಗಿಡಗಳು ನಮಗೆ ಫ್ರೀ ಆಕ್ಸಿಜನ್ ಕೊಟ್ಟವಲ್ಲ, ಒಮ್ಮೆರೆ ಬಿಲ್ ಕೇಳ್ಯಾವೆ ನಾವು? ಅಂದ್ರೆ ನಿಸರ್ಗ ಏನೂ ಕೇಳದೆ ನಮಗಿಷ್ಟೆಲ್ಲ ಉಪಕೃತವಾಗಿ ಕೊಟ್ಟೈತೆ ನಮಗೆ. ಮತ್ತು ನಾವು ಈ ಜಗತ್ತನ್ನು ಬಿಟ್ಟು ಹೋಗುವಾಗ ನಾವು ಏನೂ ಈ ಜಗತ್ತಿಗೆ ಮರಳಿ ಕೊಡದಿದ್ರೆ ನಮ್ಮಷ್ಟು ಕೃತಜ್ಞತೆ ಕೃತಜ್ಞರ ಯಾರೂ ಇಲ್ಲ, ಕೃತಜ್ಞರ ಯಾರೂ ಇಲ್ಲ. ಅದಕ್ಕೆ ನಾವು ಈ ಈ ವಿಶ್ವಕ್ಕೆ ಕೃತಜ್ಞನಾಗಿ ಬದುಕಬೇಕಾಗ್ತೈತಿ. ಯೋಗಿ ಯೋಗಿ ಅಂತಂದ್ರೆ ಯಾರು? ಯೋಗಿ ಅಂದ್ರೆ ಬರೇ ಕಣ್ಣು ಮುಚ್ಚಿಕೊಂಡು ಎಲ್ಲೋ ಗವಿಗಳಲ್ಲಿ ಕುಳಿತವರು ಯೋಗಿಗಳಲ್ಲ. ಯೋಗಿಯ ನಿಜವಾದ ಅರ್ಥ ಕಣ್ಣು ಮುಚ್ಚಿಕೊಂಡು ಗವಿಯೊಳಗೆ ಕುಂತವ ಯೋಗಿ ಅಲ್ಲ, ಯಾರು ಲೋಕಕ್ಕೆ ಉಪಯೋಗಿಯೋ ಅವನೇ ನಿಜವಾದ ಯೋಗಿ ಅಷ್ಟೆ. ಲೋಕಕ್ಕೆ ಉಪಯೋಗಿ ಆಗಬೇಕು ಮನುಷ್ಯ. ಅದಕ್ಕೆ ಇಷ್ಟೆಲ್ಲ ಯುವಕರಿಗೆ ಲೋಕಕ್ಕೆ ಅವರು ಉಪಯೋಗಿಗಳಾಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವರೇ there are moral responsibilities, there are social responsibilities, there are national responsibilities. ನಿಮಗೆಲ್ಲ ಭಾಳಷ್ಟು ಜವಾಬ್ದಾರಿಗಳಿವೆ. ಯುವಕರು ಅಂದ್ರೆ ಕಣ್ಣಾಗ ಕಳೆ, ಏನು ಮೈಯಾಗ ಉತ್ಸಾಹ, ಕನಸು ಕಾಣಬೇಕು, ಚಲೋ ಇರ್ಬೇಕು, ಉತ್ಸಾಹ ಇರ್ಬೇಕು. ಎದ್ದ ಕೂಡಲೇ ಏನು ಬಿಡಪ್ಪ ಯಾವಾಗ ಹೋಗ್ತೀವಿ ಅನ್ನಂಗೆ ಹೇಳ್ಬಾರ್ದು ಮನುಷ್ಯ. ಉತ್ಸಾಹದಿಂದ ಹೇಳ್ಬೇಕು. ಒಮ್ಮೆ ಸೋಲಿರ್ತದೆ, ಒಮ್ಮೆ ಅಪಮಾನಗಳಿರ್ತವೆ, ಒಮ್ಮೆ ನೋವುಗಳಿರ್ತವೆ, ಒಮ್ಮೆ ಬಡತನ ಇರ್ತದೆ. ಇವೆಲ್ಲದರ ಮಧ್ಯದೊಳಗ ಒಂದು ಆಶಾಕಿರಣ ಇರ್ತದೆ ಎದೆಯೊಳಗೆ. ಅದನ್ನು ಬಿಟ್ಟು ಬದುಕಬಾರ್ದು ಮನುಷ್ಯ. ಏಳುವಾಗ ಹೊಸ ಆಲೋಚನೆಯೊಂದಿಗೆ, ಹೊಸ ವಿಚಾರದೊಂದಿಗೆ ಕಣ್ಣು ತೆರಿಬೇಕು ಮನುಷ್ಯ. ನಿಮ್ಮ ಮನೆಯ ಮುಂದಿನ ಹೂವು ನಿನ್ನಿದ್ದಂಗೆ ಇವತ್ತಿಲ್ಲ, ಸೋ ಫ್ರೆಶ್ it is. ನಿಮ್ಮ ಮನೆಯ ಅಂಗಳದೊಳಗೆ ಅರಳಿದ ಹೂವು ನಿನ್ನೆ ಇದ್ದಂಗೆ ಇವತ್ತು ಹೂವು ಇಲ್ಲ, ನಿನ್ನೆ ಇದ್ದಂಗೆ ಗಿಡ ಇಲ್ಲ, ನಿಸರ್ಗದೊಳಗೆ ನಿನ್ನಿದ್ದ ನದಿ ಇವತ್ತಿಲ್ಲ. ಅಲ್ಲಿ ಎಷ್ಟು ತಾಜಾತನ ಐತಿ. ಈ ವಿಶ್ವದೊಳಗೆ ಪ್ರತಿನಿತ್ಯ ಬಾಡಿದ ಮುಖ ಇಟ್ಕೊಂಡು ಏಳುವ ಪ್ರಾಣಿ ಅಂದ್ರೆ ಮನುಷ್ಯ ಒಬ್ಬನ.
ಎದ್ದು ಕೂಡಲೇ ನಾವು ಚಿಂತೆಯಿಂದ ಬಾಡಿದ ಮುಖದಿಂದ ಹೇಳಿದ್ವಿ. ಎದ್ದು ಕೂಡಲೇ ಯಾರ ಹೂವಿನ ಮುಖ ನೋಡ್ಬೇಡ್ರಿ ಅಂತ ಒಮ್ಮೆರ ಅಂದಾರ. ಎದ್ದು ಕೂಡಲೇ ಮನುಷ್ಯರು ಅವನ ಮುಖ ನೋಡಕ್ಕೆ ಹೋಗ್ಬೇಡ ಅಂತೀವಿ ನಾವು. ಆದ್ರೆ ಹೂವಿನ ಮುಖ ನೋಡಬೇಡ್ರಿ, ಆಕಳು ಮುಖ ನೋಡಬೇಡ್ರಿ ಅಂತ ಯಾರಿಗಾರ ಅಂದಾರೇನು? ಇಲ್ಲ. ಏಳುವಾಗ ಹೊಸ ವಿಚಾರಗಳೊಂದಿಗೆ ಮನುಷ್ಯ ಏಳಬೇಕು, ಹೊಸ ಆಲೋಚನೆಗಳೊಂದಿಗೆ ಏಳಬೇಕು. ಬೆಳಿಗ್ಗೆ ಎದ್ದಾಗ ಯಾರ ತಾಟಿನೊಳಗೆ ಅನ್ನ ಇಲ್ಲ, ಮನಿ ಮನಿ ಮನೆ ಅಡ್ಡಾಡ್ತಿರ್ತಾರಿಲ್ಲ. ಬೆಳಿಗ್ಗೆ ಎದ್ದಾಗ ಯಾರ ತಟ್ಟೆಯಲ್ಲಿ ಅನ್ನ ಇಲ್ಲವೋ ಅವರು ಭಿಕ್ಷುಕರಲ್ಲ. ಬೆಳಿಗ್ಗೆ ಎದ್ದಾಗ ಯಾರ ತಲೆಯಲ್ಲಿ ಒಳ್ಳೆಯ ವಿಚಾರಗಳಿಲ್ಲವೋ ಅವ ನಿಜವಾದ ಭಿಕ್ಷುಕ ಆಗ್ತಾನಷ್ಟೇ. ಅದು ಏಳುವಾಗ ಒಳ್ಳೆಯ ವಿಚಾರಗಳಿಂದ ಏಳುವುದು, ಒಳ್ಳೆಯ ಸಂಕಲ್ಪಗಳಿಂದ ಏಳುವುದು. ಮನುಷ್ಯನಿಗೆ ದುಡ್ಡಿನ ಬಡತನ ಇರಲಿ, ಪ್ರಶ್ನೆ ಇಲ್ಲ, ಆದ್ರೆ ಒಳ್ಳೆಯ ಸಂಕಲ್ಪಗಳ ಬಡತನ ಇರಬಾರ್ದು. ಯಾವಾಗ ನಮ್ಮಲ್ಲಿ ಸಂಕಲ್ಪಗಳ ಬಡತನ ಇರಬಾರ್ದು. ಅದಕ್ಕೆ ಒಳ್ಳೆಯ ವಿಚಾರಗಳು, ಒಳ್ಳೆಯ ಕಾರ್ಯಗಳು, ಒಳ್ಳೆಯ ಮಾತುಗಳು ಇವು ಜಗತ್ತನ್ನು ಕಟ್ಟುತ್ತಾವೆ. ಇರುವಷ್ಟು ದಿವಸ ಜೀವನದ ಉದ್ದೇಶ ಏನು ಅಂದ್ರೆ, ಭಾಳ ಮಂದಿಗೆ ನಮಗೆ ಪ್ರಶ್ನೆ ಇರ್ತದೆ, what is the purpose of life, what is the purpose of life, what is the purpose? ಏನು ಜೀವನದ ಉದ್ದೇಶ, ಏನು ಉದ್ದೇಶ ಇಟ್ಟುಕೊಂಡು ಹುಟ್ಟಿವಿ ನಾವೆಲ್ಲ ಇಲ್ಲಿ? ಏನು ಆತಪ್ಪ, ನೀವೇನು ಉದ್ದೇಶ ಐತಿ? ಏನು ಹಿಮಾಲಯ ನಿರ್ಮಾಣ ಮಾಡೋಕ್ಕಾಗತ್ತಾ ನಮ್ಮ ಕಡೆಯಿಂದ? ಏನು ಸಹ್ಯಾದ್ರಿಯನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯ ಇದೆಯಾ? ಏನು ತುಂಗಭದ್ರೆಯನ್ನು ನಿರ್ಮಿಸುವ ಸಾಮರ್ಥ್ಯ ಇದೆಯಾ? ಏನು ಬಿದ್ದ ಒಂದು ಗಿಡವನ್ನು ಮತ್ತೆ ಮರಳಿ ನಿಲ್ಲಿಸುವ ಸಾಮರ್ಥ್ಯ ನನಗಿದೆನಾ? ನಾವು ಏನೂ ಮಾಡಬೇಕಾಗಿಲ್ಲ, ದೇವರು ಎಲ್ಲ ಮಾಡಿಟ್ಟಾನ. ಅವ ಎಷ್ಟು ಚಲೋ ಮಾಡಿಟ್ಟಾನ ನಿನಗಂದ್ರ, ನಾವೆಲ್ಲ ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆನೇ ನಮ್ಮ ಸಲುವಾಗಿ ಇವರಿಗೆ ತೊಂದರೆ ಆಗಬಾರ್ದಂತ ನಮ್ಮ ಸಲುವಾಗಿ ನಮ್ಮ ತಾಯಿ ಎದ್ಯಾಗ ಹಾಲಿಟ್ಟು ಕಳಿಸ್ಯಾನವ ದೇವ್ರು. ನಾವಿಲ್ಲಿ ಬಂದು ಏನೂ ಮಾಡಬೇಕಾಗಿಲ್ಲ. ಜೀವನದ ಉದ್ದೇಶ ಏನು ಅಂದ್ರೆ ಇಲ್ಲಿ ಬಂದು ನಾವೇನೂ ಮಾಡುವುದಿಲ್ಲ. ದೇವ್ರು ಏನು ಮಾಡಿಟ್ಟಾನ ಅದನ್ನು ಕೆಡಿಸ್ಲಾರ್ದಂಗಿದ್ರೆ ಸಾಕು, ಇದೇ ನಿಜವಾದ ಜೀವನದ ಉದ್ದೇಶ ಅಷ್ಟೆ. ದೇವ್ರು ಏನು ಮಾಡಿಟ್ಟಾನ ಕೆಡಿಸ್ಬೇಡ, ಈ ಜಗತ್ತನ್ನು ಕೆಡಿಸ್ಬೇಡ. ದೇವರು ದೇಹವನ್ನು ಕೊಟ್ಟನ, ದೇಹವನ್ನು ಕೆಡಿಸ್ಕೋಬೇಡ. ಮನಸ್ಸು ಕೊಟ್ಟನ, ಮನಸ್ಸು ಕೆಡಿಸ್ಬೇಡ. ಮನಸ್ಸು ಕೆಡಿಸ್ಬೇಡ, ದೇಹ ಕೆಡಿಸ್ಬೇಡ, ಈ ಜಗತ್ತನ್ನೂ ಕೆಡಿಸ್ಬೇಡ. ಸಾಧ್ಯ ಆತು ನಾವು ಒಳ್ಳೇದು ಮಾಡೋದು, ಸಾಧ್ಯ ಆತು ಒಳ್ಳೇದು ಮಾಡೋದು. ನನಗಾಗದೇ ಇದ್ರೆ ಯಾರು ಒಳ್ಳೇದು ಮಾಡ್ತಾರ ಅವ್ರಿಗೊಂದು ಸ್ವಲ್ಪ ಚಲೋ ಮಾಡಾಕತ್ತೀರಪ್ಪ ಅಂತ ಒಂದೆರಡು ಮಾತು ಹೇಳೋದು. ಮತ್ತು ಒಳ್ಳೇದು ಮಾಡ್ತೀನಿ ಅಂತ ಹೇಳೋರಿಗೂ ನನ್ನ ನಾಲಿಗೆ ಹೇಳೋದ ಇಲ್ರಿ ಅಂತಂದ್ರೆ ಕೊನೆಯ ಪಕ್ಷ ಅವ್ರಿಗೆ ಬೈಯೋದು ಮಾತ್ರ ಮಾಡಬೇಡ್ರಿ ಅಷ್ಟ. ಯಾರು ಚಲೋದು ಮಾಡ್ತಾರ ಚಲೋದು ಮಾಡಿನಂತ ಎರಡು ಮಾತು ಹೇಳೋದು. ಅಕಸ್ಮಾತ್ ನಮ್ಮ ಕಡೆಯಿಂದ ಮಾಡ್ಲಿಕ್ಕಾಗದೇ ಇದ್ರೆ ಯಾರು ಮಾಡ್ತಾರ ಅವ್ರಿಗೆ ಕೊನೆಯ ಪಕ್ಷ ಸುಮ್ಮನಿದ್ರೆ ಸಾಕು, ಮಾಡೋರು ಚಲೋ ಕೆಲಸ ಮಾಡ್ತಿರ್ತಾರೆ. ಅದಕ್ಕೆ ದೇವ್ರೇನೊಂದು ಅವಕಾಶ ಕೊಟ್ಟಾನ, ಲೈಫ್ is an opportunity, ಇದೊಂದು ಅವಕಾಶ ಇದು. ಬಹುಜನ್ಮಗಳ ಪುಣ್ಯದ ಫಲದಿಂದ ನಾವೆಲ್ಲ ಮನುಷ್ಯರಾಗಿ ಹುಟ್ಟೀವಿ.
ದೇವರು ಅಷ್ಟು ಅದ್ಭುತವಾದ ಶಕ್ತಿ ಕೊಟ್ಟಾನ. ಮನುಷ್ಯ ನೋಡ್ರಿ, ಆನೆಯಷ್ಟು ಬಲಶಾಲಿ ಇಲ್ಲ, ಚಿಗರೆಯಷ್ಟು ಓಡ್ಲಿಕ್ಕಾಗೋದಿಲ್ಲ, ನರಿಯಷ್ಟು ಬುದ್ಧಿ ಇರ್ಲಿಕ್ಕಿಲ್ಲ. ಆದ್ರೆ ಹುಲಿ, ಸಿಂಹ, ಆನೆ, ಚಿಗರೆ, ನರಿ ಇವೆಲ್ಲವುಗಳನ್ನು ಪಳಗಿಸಿ ಅವನ ಅವುಗಳನ್ನು ತನ್ನ ಸೇವಕ ಮಾಡಿಟ್ಟುಕೊಳ್ಳುವ ಸಾಮರ್ಥ್ಯ ಅವನೊಳಗೈತಿ. ಇವೆಲ್ಲವನ್ನು ಪಳಗಿಸಿ ಆತ ಇರಬಲ್ಲ. ಅವನೊಳಗೆ man is an impossible possibility. ಮನುಷ್ಯ ಅಂದರೆ ಅಸಾಧ್ಯತೆಗಳನ್ನು ಸಾಧ್ಯ ಮಾಡುವ ಒಬ್ಬ ಜನಕ. ಅದಕ್ಕೆ ದೇವರು ಏನೊಂದು ಅವಕಾಶ ಕೊಟ್ಟಾನ, ಅದನ್ನು ನಾವು ಸರಿಯಾಗಿ ಬಳಸ್ಕೋಬೇಕು. ಇವತ್ತು ರೆಡ್ ಕ್ರಾಸ್ ಸಂಸ್ಥೆ ಕೊಪ್ಪಳದಲ್ಲಿಯೂ ಸಹಿತ ಭಾಳ ಚಲೋ ಕೆಲಸ ಮಾಡ್ತಾಯಿತ್ತು. ಇಲ್ಲಿ ನಮ್ಮಲ್ಲಿ ಭಾಳ ಕಷ್ಟ ಇತ್ತು. ರಕ್ತ ರಕ್ತ ತಗೊಳ್ಳೋರಿದ್ರು, ರಕ್ತ ಹೀರೋರು ಇದ್ರು, ಅದು ರಕ್ತ ಕೊಡೋರ ಸಂಖ್ಯೆ ಕಡಿಮೆ ಇತ್ತು. ರಕ್ತ ಹೀರೋರ ಸಂಖ್ಯೆ ಭಾಳ ಐತಿ, ಆದ್ರೆ ರಕ್ತ ಕೊಡೋರ ಸಂಖ್ಯೆ ಕಡಿಮೆ ಇತ್ತು. ಆದ್ರೆ ಕೊಪ್ಪಳದಲ್ಲಿ ಬ್ಲಡ್ ಬ್ಯಾಂಕ್ ಆದ ಮೇಲೆ ಎಷ್ಟು ಚಲೋ ಕೆಲಸ ಆಯ್ತು ಅಂದ್ರೆ, ಕೊಪ್ಪಳದಾಗ ಯಾರಿಗಾರ ಆಕ್ಸಿಡೆಂಟ್ ಆದ್ರೆ, ಹೆರಿಗೆ ಆಗಿ ತೊಂದರೆ ಆದ್ರೆ ಬೇರೆ ಬೇರೆ ಪ್ರದೇಶದಿಂದ ಕೊಪ್ಪಳಕ್ಕೆ ಬ್ಲಡ್ ತರಿಸ್ಕೋಬೇಕಾಗ್ತಿತ್ತು. ಇವತ್ತು ಹೆಂಗಾತು ಅಂದ್ರೆ, ಎಂದೋ ಕೆಲವು ವರ್ಷಗಳ ಹಿಂದೆ ಮಂಗಳೂರಾಗ ರಕ್ತ ಇರದೇ ಇದ್ದಿದ್ದಕ್ಕೆ ಒಬ್ಬ ಪ್ರಾಣ ಹೋಗುವ ಸಮಯಕ್ಕೆ ಕೊಪ್ಪಳದಿಂದ ರಕ್ತ ಒಯ್ದು ಮಂಗಳೂರು ವ್ಯಕ್ತಿಗೆ ಬದುಕಿಸಿದ್ರು. ಅಂದ್ರೆ ಇಲ್ಲಿ ರೆಡ್ ಕ್ರಾಸ್ ಮತ್ತಲ್ಲಿ ಯುವಕರು ಪ್ರಾಮಾಣಿಕವಾಗಿ ಕೆಲಸ ಮಾಡಕತ್ತಾರ. ಈಗ ಒಂದು ಸ್ವಂತ ಬಿಲ್ಡಿಂಗ್ ಕಟ್ಟಕತ್ತಾರ, ಮತ್ತು ಚಲೋ ಚಲೋ ಕಾರ್ಯಾಗಾರಗಳನ್ನು ಮಾಡ್ತಾರ. ಯಾರ್ಯಾರು ಒಲ್ಲೆ ಅಂತಾರ ಅವ್ರನ್ನ ಎಳ್ಕೊಂಡು ಬಂದು ನಿಂದ್ರಿಸ್ತಾರೆ. ಇಲ್ಲಿ ಬಿಡೋದಿಲ್ಲ ಯಾರಿಗೆ, ಅವರೆಲ್ಲ ಕರ್ಕೊಂಬಂದು ಕಾರ್ಯಕ್ರಮಕ್ಕೆ ನಿಂದ್ರಿಸಿ ಕರ್ಕೊಂಡು ಬಂದು ಇಷ್ಟೆಲ್ಲ ಆರ್ಗನೈಸ್ ಮಾಡಿದ್ದಾರೆ ಅವ್ರು. ಮತ್ತು ಕಣ್ಣಿನ ಕ್ಯಾಂಪ್ ಮಾಡಿದ್ರು, ಆಮೇಲೆ ಐ ಡೊನೇಷನ್ ಕ್ಯಾಂಪ್ ಮಾಡಿದ್ರು. ಮತ್ತು ನಮ್ಮ ಜಾತ್ರೆಯಲ್ಲಿಯೂ ಸಹಿತ ಪ್ರತಿಯೊಂದು ಸೋಷಿಯಲ್ ಆ್ಯಕ್ಟಿವಿಟೀಸ್ ಏನು ಮಾಡ್ತೀವಿ ಅದ್ರ ಜೊತೆಯಾಗಿ ರೆಡ್ ಕ್ರಾಸ್ ಸಂಸ್ಥೆಯೂ ಸಹಿತ ಸಾಗ್ತಾ ಇದೆ. ಅದು ಇನ್ನೂ ಒಳ್ಳೆಯ ಕೆಲಸಗಳು ನಮ್ಮಿಂದ ನಡೀತಾ ಇರಬೇಕು. ಎಲ್ಲಿವರೆಗೆ ಮಾಡ್ಬೇಕ್ರಿ ಅಜ್ಜಾರ್? ಒಂದು ಲೈನರ ಹೇಳ್ಬಿಡ್ರಿ, ಏನು ಒಳ್ಳೇದು ಮಾಡು, ಒಳ್ಳೇದು ಮಾಡು, ಒಳ್ಳೇದು ಮಾಡು, ಎಲ್ಲಿವರೆಗೆ? ಒಂದು ಡೇಟ್ ಏನು ಶ್ರಾವಣಕ್ಕೆ ಮುಕ್ತಾಯ ಮಾಡ್ಬೇಕಾ, ಏನು ಗಣಪತಿ ಚೌತಿಗೆ ಮುಕ್ತಾಯ ಮಾಡ್ಬೇಕ? ಎಲ್ಲಿವರೆಗೆ ಒಳ್ಳೇದು ಮಾಡ್ಬೇಕಂದ್ರೆ ಎಲ್ಲಿವರೆಗೆ ಈ ದೇಹದೊಳಗೆ ನೀ ಈ ಜಗತ್ತಿನಿಂದ ಎಲ್ಲಿಯವರೆಗೆ ಶ್ವಾಸ ತಗೊಂತಿ ಅಲ್ಲಿವರೆಗೂ ಮಾಡಲೇಬೇಕು ನೀನು. ಯಾಕಂದ್ರೆ ಅಲ್ಲಿವರೆಗೆ ಋಣದಾಗ ಅದೀವಿ ನಾವು, ಅಲ್ಲಿವರೆಗೂ ಈ ವಿಶ್ವದ ಋಣದಾಗ ಅದೀನಿ ನಾನು. ಅಂದ್ರೆ ನನ್ನ ಸಾವಿನ ಸಮಯದಲ್ಲೂ ಸಹಿತ ನಾನು ಒಳ್ಳೆಯದನ್ನೇ ಯೋಚಿಸಿ ಸಾಯಬೇಕಷ್ಟೆ.
ಅಂದಾಗಿ ಮನಸ್ಸು ನೆಮ್ಮದಿಯಾಗಿರ್ತದೆ. ಇಂಥ ಒಂದು ಮನಸ್ಸಿಗೆ ಕಾರ್ಯಾಗಾರ ಸದಾ ನಡೀತಿರ್ಬೇಕಿದೇನು ಒಂದು ವರ್ಷ ಮಾಡಿ ಬಿಡುವುದಲ್ಲ, ಯಾವಾಗ ಯಾವಾಗ ಅನುಕೂಲ ಆಗ್ತೈತಿ, ಎಲ್ಲೆಲ್ಲಿ ಇಂಥ ಕಾರ್ಯಗಳಿರ್ತಾವ, ಎಲ್ಲೆಲ್ಲಿ ಒಳ್ಳೆಯ ಕಾರ್ಯಗಳು ನಡೀತಾವ, ಒಳ್ಳೆಯ ಮಾತುಗಳು ಕೇಳಕ್ಕೆ ಸಾಧ್ಯ ಇರ್ತೈತಿ, ಅದನ್ನು ನಾವೆಲ್ಲ without fail we have to utilise, ತಪ್ಪದೇ ಅಂಥ ಸಂದರ್ಭಗಳನ್ನು ಬಳಸಿಕೊಳ್ಳಿ ಅಂತ ಹೇಳಿ ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೀನಿ.